ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಆಧುನಿಕ ಜಗತ್ತಿನಲ್ಲಿ ಮುಂದುವರಿಯುತ್ತಿರುವಂತಹ ವಿಜ್ಞಾನದಲ್ಲಿ ಸಂತಾನೋತ್ಪತ್ತಿ, ಮನುಷ್ಯನ ಹುಟ್ಟು, ಜೀವೋತ್ಪತ್ತಿಗೆ ಇರುವಂತಹ ವಿಷಯದಲ್ಲಿ ವೈದ್ಯಕೀಯ ಶಾಸ್ತ್ರದಲ್ಲಿ ಇರುವ ಐವಿಎಫ್ ವಿಧಾನದ ಬಗ್ಗೆ ಈ ಸಂಬಂಧಪಟ್ಟಂತೆ ಕೆಲವರಲ್ಲಿ ದ್ವಂದ್ವ ಇರುವ ವಿಷಯದಿಂದ ನನ್ನಲ್ಲಿ ಈ ಪ್ರಶ್ನೆಯನ್ನು ಕೇಳಿದರು, ಇದರ ಬಗ್ಗೆ ತಿಳಿಸಿ ಮಾತಾಡಿ ಅಂತ. ಈ ಸಂಬಂಧಪಟ್ಟಂತೆ ನಾನು ಏನೇ ವಿಷಯ ಹೇಳಿದರು, ಏನೇ ನಿಮಗೆ ಇಲ್ಲಿ ತಿಳಿಸಿದ್ರು, ನೀವು ಸರಿಯಾದ ಪ್ರಜ್ಞೆಯಿಂದ ತಿಳುವಳಿಕೆಯಿಂದ ವಿಷಯಗಳನ್ನು ಅರ್ಥ ಮಾಡಿಕೊಳ್ಬೇಕು. ಅಂದರೆ ನಾನಿಲ್ಲಿ ತಿಳಿಸ್ತಾ ಇರುವಂಥದ್ದು, ಮೊದಲ ಗುರು ನಿಮ್ಮೊಳಗಿದ್ದಾರೆ. ಸರಿಯಾಗಿ ಮೂಲ ವಿಷಯಗಳನ್ನು ತಿಳಿದುಕೊಂಡು ಅರ್ಥ ಮಾಡಿಕೊಳ್ಳಿ. ಮನುಷ್ಯನ ಹುಟ್ಟು ಈ ವಿಷಯವನ್ನು ನಾವು ಅರ್ಥ ಮಾಡಿಕೊಳ್ಬೇಕಾದ್ರೆ ಮನುಷ್ಯನ ದೇಹವೇ ಒಂದು ಅದ್ಭುತ. ನಮಗೆ ತಿಳಿಯದೇ ಇರುವಂತಹ ಅನೇಕ ಅದ್ಭುತವಾದಂತಹ ವಿಷಯಗಳಿರುತ್ತೆ. ಆ ಮೂಲಕ್ಕೆ ನಾವು ಹೋದಾಗ, ಮೂಲ ತತ್ವ ಆಧಾರಿತವಾಗಿ ತಿಳಿದುಕೊಂಡಾಗ ಮನುಷ್ಯ ಅವರವರ ಜೀವನವನ್ನು ಸರಿಯಾದಂತಹ ಮಾರ್ಗದಲ್ಲಿ ಆಯ್ಕೆ ಮಾಡಿಕೊಳ್ತಾರೆ. ಇಲ್ಲಿ ಮನುಷ್ಯನ ಹುಟ್ಟಿಗೂ ಮೊದಲು ಮೂಲ ತತ್ವದ ವಿಷಯಗಳನ್ನು ನೀವು ತಿಳಿದುಕೊಳ್ಬೇಕು. ಈ ಸೃಷ್ಟಿ ಆಗಿರುವುದು ಹೇಗೆ, ಮೂಲ ತತ್ವಗಳಿಂದ ಈ ಸೃಷ್ಟಿ ಆಗಿದೆ. ಅಂದರೆ ಮಾನವನ ಸೃಷ್ಟಿಗೂ ಮೂಲ ತತ್ವಗಳು ಬೇಕು. ನಮ್ಮ ಋಷಿ ಮುನಿಗಳು ಮೂಲದಲ್ಲೇ ತಿಳಿಸಿದ್ದಾರೆ. 24 ಮೂಲ ತತ್ವಗಳಿಂದ ಸೃಷ್ಟಿಯು ಆಗಿದೆ. ಅಂದರೆ ಪಂಚ ತತ್ವಗಳು, ಪಂಚ ಜ್ಞಾನೇಂದ್ರಿಯಗಳು, ಪಂಚ ತನ್ಮಾತ್ರೆಗಳು, ಪಂಚ ಕರ್ಮೇಂದ್ರಿಯಗಳು, ಇದಿಷ್ಟು ಸೇರಿ 20 4 ಚತುರ್ ಅಂತಃಕರಣಗಳು. ಇವರಿಂದ ಈ ಮೂಲ 24 ಮೂಲ ತತ್ವಗಳಿಂದ ಇಲ್ಲಿ ಮನುಷ್ಯನ ಜೀವೋತ್ಪತ್ತಿ, ಮನುಷ್ಯನ ಹುಟ್ಟು ಆಗಿದೆ. ಇದರ ಸಂಬಂಧಪಟ್ಟಂತೆ ವಿಷಯಗಳು ನಮ್ಮ ಗ್ರಂಥ, ಪುರಾಣ, ವೇದ, ಉಪನಿಷತ್ ಭಾಗದಲ್ಲಿ ನೀವು ತಿಳುವಳಿಕೆಯನ್ನು ತೆಗೆದುಕೊಳ್ಬೋದು, ಓದ್ಬೋದು, ಇದರ ಬಗ್ಗೆ ತಿಳಿಬಹುದು. ಮುಖ್ಯವಾಗಿ ಬೃಹದಾರಣ್ಯಕ ಉಪನಿಷತ್, ಛಂದೋಗ್ಯ ಉಪನಿಷತ್, ಈ ಉಪನಿಷತ್ಗಳಲ್ಲಿ ಜೀವೋತ್ಪತ್ತಿಗೆ ಏನೇನು ಬೇಕು, ಹೇಗೆ ಅನ್ನೋದನ್ನು ತಿಳಿಸಲಾಗಿದೆ.
ಜೀವೋತ್ಪತ್ತಿಗೆ ಬಯೋಕೆಮಿಸ್ಟ್ರಿ ಪ್ರಕಾರವಾಗಿ 24 ಕ್ರೋಮೋಸೋಮ್ಸ್ ಬೇಕು ಅನ್ನೋದನ್ನು ಅವರು ತಿಳಿಸ್ತಾರೆ. ಅಂದರೆ DNA ಸ್ಟ್ರಕ್ಚರ್ಗೆ, ಅಂದರೆ ಜೀವಶಾಸ್ತ್ರದ ಪ್ರಕಾರವಾಗಿ ಇರುವಂತಹ ವಿಷಯಗಳನ್ನು ಇಲ್ಲಿ ತಿಳಿಸಲಾಗುತ್ತೆ. ಜೀವಶಾಸ್ತ್ರಕ್ಕೂ ಇಲ್ಲಿ ಇನ್ನೂ ಇರುವಂತಹ ವಿಷಯ ಅಂದರೆ ಮನಃಶಾಸ್ತ್ರ.
ಜೀವ ರಸಾಯನಶಾಸ್ತ್ರದ ಐವಿಎಫ್ ವಿಧಾನಕ್ಕೆ ಆಗುವ ಕೊರತೆಗಳಲ್ಲಿ ಮನಸ್ಸಿನ ಕೊರತೆ, ಬುದ್ಧಿಯ ಕೊರತೆ, ಭಾವನೆಗಳ ಕೊರತೆ ಆಗುತ್ತೆ. ಸಹಜವಾಗಿ ಸ್ತ್ರೀ ಪುರುಷರಲ್ಲಿ ನಡೆಯುವಂತಹ ಸಂತಾನೋತ್ಪತ್ತಿಯಲ್ಲಿ ಬುದ್ಧಿ, ಮನಸ್ಸು, ಬಯಕೆ, ಇಚ್ಛೆ, ಶಕ್ತಿ ಇವೆಲ್ಲವೂ ಸೇರಿರುತ್ತೆ. ಆದರೆ ಇವೆಲ್ಲದರ ಕೊರತೆಯು ಐವಿಎಫ್ ವಿಧಾನದಲ್ಲಿ ಆಗುತ್ತೆ. ಸೃಷ್ಟಿಯ ರಚನಾಕ್ರಮದಲ್ಲಿ ಸ್ತ್ರೀ ಪುರುಷರಿಗೆ ಎನರ್ಜಿ ಕನೆಕ್ಷನ್ ಇರುತ್ತೆ, ಅಂದರೆ ಆತ್ಮ ಸೋಲ್ ಕನೆಕ್ಷನ್ ಇರುತ್ತೆ, ಆತ್ಮ ಚೈತನ್ಯ ಕನೆಕ್ಷನ್ ಇರುತ್ತೆ. ಅದರ ಕೊರತೆಯು ಇಲ್ಲಿ ಆಗುತ್ತೆ. ಮತ್ತು ಒಬ್ಬ ವ್ಯಕ್ತಿಯು ವೀರ್ಯವನ್ನು ನೀಡುವವರು ಅಥವಾ ಅಂಡಾಣುವನ್ನು ನೀಡುವವರು ಯಾವ ಮನಸ್ಸಿನಿಂದ ನೀಡ್ತಾರೆ ಅನ್ನೋದು ಬಹಳ ಮುಖ್ಯ. ವ್ಯವಹಾರದಿಂದ, ಬಿಸ್ನೆಸ್ ಮೈಂಡಿಂದ ಇವರು ನೀಡ್ತಾರೆ, ಮಾರಾಟವನ್ನು ಮಾಡ್ತಾರೆ ಮತ್ತು ಅದರ ಉತ್ಪತ್ತಿ ಇಂಜೆಕ್ಷನ್ನಿಂದ ಮಾಡ್ತಾರೆ. ಅಂದರೆ ಇದೆಲ್ಲದರ ಪರಿಣಾಮವಾಗಿ ಈ ಸೃಷ್ಟಿಯಲ್ಲಿ ಶ್ರೇಷ್ಠ ಸಂತಾನ ಜನನ ಆಗುವುದಕ್ಕೆ ಸಾಧ್ಯವಾಗುತ್ತಾ ಅನ್ನುವುದನ್ನು ನೀವಿಲ್ಲಿ ಚಿಂತಿಸಬೇಕು. ಮತ್ತು ವಂಶಾವಳಿಯಲ್ಲಿ ಇರಬಹುದಾದಂತಹ ಅವರ ಗುಣಗಳು ಈ ಸಂತಾನಕ್ಕೆ ಬರ್ತವೆ. ಅಂದರೆ ಈ ವ್ಯಕ್ತಿಯಲ್ಲಿ ಇರುವ ವಿಷಯಗಳಲ್ಲದೆ ಅವರ ಅಪ್ಪ, ಅವರ ತಾತ ಅವರಲ್ಲಿರುವಂತಹ ವಿಷಯಗಳು, ಗುಣ, ಸ್ವಭಾವಗಳು ಮತ್ತು ವ್ಯಾಧಿಗಳು ಬರ್ತವೆ. ಹಾಗಾಗಿ ಈ ರೀತಿ ಸಂತಾನವನ್ನು ಪಡೆಯುವ ಮೊದಲು ಇವೆಲ್ಲದರ ಬಗ್ಗೆ ಯೋಚಿಸಬೇಕು. ಏಕೆಂದರೆ ಇಲ್ಲಿ ಬೀಜವನ್ನು ನೀವು ಯಾವ ರೀತಿ ಹಾಕ್ತೀರಾ ಅದರಂತೆ ಇಲ್ಲಿ ಸಂತಾನೋತ್ಪತ್ತಿಯು ಆಗುತ್ತೆ. ಅಂದರೆ ಇಲ್ಲಿ ಪ್ರಕೃತಿಯಲ್ಲಿ ನೀವು ಭತ್ತವನ್ನು ಬಿತ್ತನೆ ಮಾಡಿದರೆ ಭತ್ತವೇ ಬರೋದು, ಹುರುಳಿ ಬರೋದಿಲ್ಲ. ಹಾಗೆ ರೋಸ್ ಗಿಡದಲ್ಲಿ ಮಲ್ಲಿಗೆ ಬಿಡೋದಿಲ್ಲ, ಮಲ್ಲಿಗೆ ಗಿಡದಲ್ಲಿ ರೋಸ್ ಬಿಡೋದಿಲ್ಲ. ಇದು ಪ್ರಕೃತಿಯಿಂದ ನಾವು ತಿಳಿದಿದ್ದೇವೆ. ಹಾಗಿದ್ದ ಮೇಲೆ ಇಲ್ಲಿ ಬೀಜ ಯಾವ ಥರ ಇರುತ್ತೆ ಅಂಥದ್ದೇ ಸಂತಾನ ಉತ್ಪತ್ತಿಯೂ ಆಗುತ್ತೆ. ಈ ತಲೆಮಾರಿನಿಂದ ಅಂದರೆ ಅವರ ವಂಶಾವಳಿ, ಅವರ ಅಪ್ಪ ಅವರ ಅಂದರೆ ಅದೇ ಕಾರಣಕ್ಕೆ 7 ತಲೆಮಾರು ಅನ್ನುವಂತಹ ಇಲ್ಲಿ ಮಾತು ಬಂದಿರೋದು. ಅವರ ತಲೆಮಾರಲ್ಲಿ ಇರುವಂತಹ ಗುಣ ಸ್ವಭಾವಗಳು ಇವರ ಸಂತಾನಕ್ಕೆ ವ್ಯಾಧಿಗಳು ಬರ್ತವೆ. ಮತ್ತು ಸ್ತ್ರೀ ಪುರುಷನೇ ಇಲ್ಲದೆ ಪುರುಷನ ಸಂಬಂಧವನ್ನೇ ಬೇಡ ಅಂದುಕೊಂಡು ಜೀವನವನ್ನು ಮಾಡುವಾಗ ಪುರುಷನ ವೀರ್ಯದಿಂದ ಗರ್ಭ ಧರಿಸುವುದಾದರೂ ಯಾಕೆ? ಅಂದರೆ ಬೇಡ ಅಂದ ಮೇಲೆ ಒಬ್ಬರೇ ಜೀವಿಸಬಹುದಲ್ಲ, ಮತ್ತು ಸಂತಾನವನ್ನು ಯಾಕೆ ಇವರು ಬಯಸ್ತಾರೆ? ಅದರಲ್ಲೂ ವಯಸ್ಸಾದ ಕಾಲದಲ್ಲಿ ಸಂತಾನವನ್ನು ಈ ರೀತಿ ಪಡೆದುಕೊಳ್ಳುವುದಾದರೂ ಯಾಕೆ? ಅವರವರ ಸ್ವಾರ್ಥಕ್ಕೆ ಇಂಥದ್ದರ ಒಂದು ವಿಧಾನಕ್ಕೆ ಇವರು ಹೋಗಿ ಸಂತಾನವನ್ನು ಪಡೆದುಕೊಳ್ತಾರೆ. ಆ ಪುರುಷನೇ ಬೇಡ ಅಂದ ಮೇಲೆ, ಅಂದರೆ ಇಲ್ಲಿ ಸಂಬಂಧವೂ ಬೇಡ, ಜೀವನವೂ ಬೇಡ ಅಂದ ಮೇಲೆ ಇವರು ಒಬ್ಬರೇ ಜೀವಿಸಬಹುದಲ್ಲ. ಈ ರೀತಿ ಬಹಳಷ್ಟು ವಿಷಯಗಳನ್ನು ಇಲ್ಲಿ ಚಿಂತಿಸಬೇಕಾದದ್ದು ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯದ್ದು ಆಗಿರುತ್ತೆ. ನೀವು ನಿಮ್ಮ ನಿಮ್ಮ ಸರಿಯಾದ ಆಲೋಚನೆಗಳಿಂದ ಚಿಂತಿಸಿ ಸ್ವಾರ್ಥಕ್ಕಾಗಿ ಜಗತ್ತಿಗೆ ನಾವು ಏನೇನನ್ನು ನೀಡುವುದು ಬೇಡ, ಶ್ರೇಷ್ಠವಾದದ್ದನ್ನು ಜಗತ್ತಿಗೆ ನೀಡಬಹುದು, ನೀಡಬೇಕು ಅನ್ನುವುದು ನನ್ನ ಅಭಿಪ್ರಾಯ.
ಇದನ್ನು ನಾವಿಲ್ಲಿ ತಿಳಿಬೇಕಾಗತ್ತೆ. ಜೀವಶಾಸ್ತ್ರಕ್ಕೆ ಮನುಷ್ಯನ ಅಂದರೆ ಸ್ತ್ರೀಯ ಅಂಡಾಣು, ಪುರುಷನ ವೀರ್ಯಾಣು ಇದ್ದರೆ ಸಾಕು, ಇಲ್ಲಿ ತೊಂದರೆಗಳಾಗದೇ ಇರಬಹುದು. ಅಂದರೆ ಮನುಷ್ಯನ ಇಲ್ಲಿ ಪುರುಷನ ವೀರ್ಯಾಣು ಮತ್ತು ಸ್ತ್ರೀಯ ಅಂಡಾಣು ಅಂದರೆ ಶುಕ್ಲ, ಈ ಎರಡರ ಸಮಯೋಗ ಮಿಲನದಿಂದಲೇ ಇಲ್ಲಿ ಸಂತಾನೋತ್ಪತ್ತಿ ಆಗುತ್ತೆ. ಇಬ್ಬರಲ್ಲೂ ಇಲ್ಲಿ ಉತ್ತಮವಾಗಿದ್ದರೆ, ಯಾವುದೇ ಕೊರತೆಗಳು ಇಲ್ಲ ಅಂದಾಗ ಇಲ್ಲಿ ಸಂತಾನೋತ್ಪತ್ತಿ ಉತ್ತಮ ಸಂತಾನ ಆಗುತ್ತೆ. ಅಂದರೆ ಇಲ್ಲಿ ಸ್ತ್ರೀ ಕ್ಷೇತ್ರ ಅನಿಸ್ಕೊಳ್ತಾರೆ, ಪುರುಷ ಬೀಜ ಅನಿಸ್ಕೊಳ್ತಾರೆ. ಈ ಬೀಜ ಮತ್ತು ಕ್ಷೇತ್ರದ ಸಮಯೋಗದಿಂದಲೇ ಇಲ್ಲಿ ಸಂತಾನೋತ್ಪತ್ತಿ ಆಗುತ್ತೆ. ಇಲ್ಲಿ ಯಾವುದೇ ಒಂದರ ಸಮಸ್ಯೆಗಳು ಇದ್ದರೂ ಇಲ್ಲಿ ಸಂತಾನೋತ್ಪತ್ತಿ ಆಗೋದಕ್ಕೆ ಸಾಧ್ಯವಿಲ್ಲ. ಬೀಜ ಟೊಳ್ಳಾಗಿದ್ದರೂ, ಈಗ ಭೂಮಿಯಲ್ಲಿ ನಾವು ಏನೇ ಒಂದು ಆಹಾರವನ್ನು ಬೆಳೆಯುವಾಗಲೂ ಬೀಜ ಸರಿ ಇಲ್ಲ ಅಂದರೆ ಬೀಜ ಹುಟ್ಟಲ್ಲ. ಹಾಗೆ ಇಲ್ಲಿ ಭೂಮಿಯೇ ಸರಿ ಇಲ್ಲ, ಫಲವತ್ತಾಗಿಲ್ಲ ಅಂದರೂ ನೀವು ಯಾವ ಬೀಜವನ್ನು ಹಾಕಿದ್ರೂ ಸರಿಯಾಗಿ ಬೆಳೆಯಲ್ಲ. ಈ ರೀತಿ ಸಮಸ್ಯೆಗಳು ಆಗುತ್ತೆ. ಹಾಗಾಗಿ ಇಲ್ಲಿ ಬೀಜ ಮತ್ತು ಭೂಮಿ ಕ್ಷೇತ್ರ ಇವೆಲ್ಲವೂ ಸರಿ ಇರಬೇಕಾಗತ್ತೆ. ಇಲ್ಲಿ ಆತ್ಮಚೈತನ್ಯ ಅನ್ನೋದು ಜೀವೋತ್ಪತ್ತಿಯಲ್ಲಿ ಒಂದು ಮನುಷ್ಯನ ದೇಹಕ್ಕೆ ಸೇರುವಂತಹ ವಿಧಾನವನ್ನು ನಮ್ಮ ಶಾಸ್ತ್ರಗಳಲ್ಲಿ ಅಂದರೆ ನಮ್ಮ ವೈಜ್ಞಾನಿಕವಾದಂತಹ ಗ್ರಂಥಗಳಲ್ಲಿ ತಿಳಿಸಲಾಗಿದೆ. ವಿವಿಧ ಲೋಕದಿಂದ ಬಂದಂತಹ ಆತ್ಮಚೈತನ್ಯ ಅಂತರಿಕ್ಷದಿಂದ ಹೇಗೆ ಭೂಮಿ ಗರ್ಭವನ್ನು ಸೇರ್ತಾರೆ ಅನ್ನೋದನ್ನು ತಿಳಿಸಲಾಗಿದೆ.
ಇದರ ಪ್ರಕಾರವಾಗಿ ಆತ್ಮ ಚೈತನ್ಯ ಅನ್ನೋದು ಇಲ್ಲಿ ಗರ್ಭವನ್ನು ಸೇರುತ್ತೆ ಅನ್ನೋದು ಇಲ್ಲಿ ನಮಗೆ ತಿಳಿದಂತಾಗುತ್ತೆ. ಆದರೆ ಈ ಗರ್ಭವನ್ನು ಸೇರುವ ಮೊದಲು ಮನುಷ್ಯ ಸಹಜ ಕ್ರಿಯೆಯಿಂದ ಆಗುವಂತಹ ಈ ಸಂತಾನೋತ್ಪತ್ತಿಯ ಮಿಲನದ ಬಗ್ಗೆ ನಾವಿಲ್ಲಿ ತಿಳಿಬೇಕು. ಅಂದರೆ ಮನುಷ್ಯನ ದೇಹವೇ ಒಂದು ಅದ್ಭುತ. ಮನುಷ್ಯನ ದೇಹ ಏನೇನೆಲ್ಲ ಇದೆ ಅದರೊಳಗಿರುವಂತಹ ರಹಸ್ಯ ವಿಷಯಗಳನ್ನೆಲ್ಲ ನೀವು ತಿಳಿತಾ ಹೋಗಬೇಕಾಗುತ್ತೆ. ಮೂಲ ವಿಷಯಗಳನ್ನು ವಿಜ್ಞಾನದಲ್ಲೂ ತಿಳಿಬಹುದು, ಅಥವಾ ನಿಮ್ಮ ಒಂದು ಅದ್ಭುತವಾದಂಥ ಸೃಷ್ಟಿ ಒಳಗಿರುವಂಥ ಆ ದೇಹದ ಬಗ್ಗೆಯೂ ನೀವು ಅರ್ಥ ಮಾಡ್ಕೊಳ್ತಾ ಹೋಗ್ಬೋದು. ಮನುಷ್ಯನ ದೇಹದಲ್ಲಿ 72,000 ನಾಡಿಗಳಿದೆ. ಮನುಷ್ಯನ ದೇಹದಲ್ಲಿ ಮನಸ್ಸಿದೆ. ಮನುಷ್ಯನ ದೇಹದಲ್ಲಿ ಆತ್ಮ ಚೈತನ್ಯವೂ ಇದೆ. ಮನುಷ್ಯನ ದೇಹದಲ್ಲಿ ಕಾನ್ಸಿಯಸ್ ಇದೆ. ಮನುಷ್ಯನ ದೇಹದಲ್ಲಿ ವಾಕ್ ಮಾತು ಇದೆ. ಮನುಷ್ಯನ ದೇಹದಲ್ಲಿ ಕಣ್ಣಿದೆ, ಕೇಳಿಸಿಕೊಳ್ಳುವುದಿದೆ, ಎಲ್ಲವೂ ಇದೆ ಮನುಷ್ಯನ ದೇಹದಲ್ಲಿ. ನೀವು ನಿದ್ರಿಸಿದರೂ ನಿಮ್ಮ ದೇಹ ಕೆಲಸ ಮಾಡ್ತಾ ಇರುತ್ತೆ. ಮುಖ್ಯವಾಗಿ ಮನುಷ್ಯ ಉಸಿರಾಡ್ತಾ ಇರ್ತಾನೆ. ಈ ಒಂದು ಪ್ರಕೃತಿಯಿಂದ ಒಂದು ಆದಂತಹ ಈ ಒಂದು ಆತ್ಮ ಚೈತನ್ಯದ ಲಿಂಕನ್ನು ತೆಗೆದುಕೊಂಡಂತಹ ದೇಹದಿಂದ ಆಗುವಂತಹ ಪ್ರಕೃತಿ ಮತ್ತು ಪುರುಷ ತತ್ವದಿಂದ ಪರಸ್ಪರ ಆಕರ್ಷಣೆಗೊಳಗಾಗಿ ಆಗುವಂತಹ ಸಹಜ ಕ್ರಿಯೆಯಿಂದ ಸಂತಾನೋತ್ಪತ್ತಿ ಆಗುತ್ತೆ. ಆದರೆ ಮನುಷ್ಯನ ಜೀವನವು ಸುಭದ್ರವಾಗಿ ಒಂದು ಒಳ್ಳೆಯ ಚೌಕಟ್ಟಿನಲ್ಲಿ ಆರೋಗ್ಯಕರವಾಗಿ ನಡಿಬೇಕಾದರೆ ಸಂಸ್ಕಾರಗಳ ಅಗತ್ಯ ಇದೆ ಅನ್ನುವುದರಿಂದ ಸಂಸ್ಕಾರಗಳ ಪರಿಚಯವು ನಮ್ಮ ಹಿರಿಯರು ನೀಡಿದ್ದಾರೆ, ಅದು ಬೆಳೆದು ಬಂದಿದೆ. ವಿವಾಹ ಸಂಸ್ಕಾರಕ್ಕೆ ಇಲ್ಲಿ ಒಳಗಾಗುವಂತಹ ಪತಿ ಪತ್ನಿಯರು ಇಲ್ಲಿ ಈ ಸಂತಾನೋತ್ಪತ್ತಿಗೆ ಒಂದು ಸರಿಯಾದಂತಹ ಒಂದು ಕಾಲವನ್ನು ಆಯ್ಕೆ ಮಾಡಿಕೊಂಡು ಇಂಥದ್ದೇ ಕಾಲದಲ್ಲಿ ಸಂತಾನವನ್ನು ಪಡಿಬೇಕು ಅನ್ನೋದು ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಇದೆ. ಆದರೆ ಈ ಪ್ರಕಾರವಾಗಿ ಸಂತಾನದ ವಿಷಯದಲ್ಲಿ ಜ್ಯೋತಿಷ್ಯ ಶಾಸ್ತ್ರ ಕೆಲವು ಮುಖ್ಯ ವಿಷಯಗಳನ್ನು ತಿಳಿಸುತ್ತೆ. ಯಾರಿಗೆ ಎಂಥ ಸಂತಾನ ಆಗುತ್ತೆ, ಇತರರಿಂದ ಸಂತಾನ ಆಗುತ್ತಾ, ದತ್ತು ಸಂತಾನವಾಗುತ್ತಾ, ಅಥವಾ ಸ್ವಸಂತಾನವನ್ನು ಇವರು ಒಳ್ಳೆ ಸಂತಾನವನ್ನು ಪಡಿತಾರಾ, ಇದೆಲ್ಲವನ್ನು ಜ್ಯೋತಿಷ್ಯ ಶಾಸ್ತ್ರ ತಿಳಿಸುತ್ತೆ. ಇತರರಿಂದ ಸಂತಾನವಾಗುವುದಕ್ಕೆ ಇಲ್ಲಿ ಜಾರು ಸಂತಾನ ಅನ್ನೋದನ್ನು ಇಲ್ಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಲಾಗುತ್ತೆ. ಇದಕ್ಕೆ ಅಸ್ಟ್ರೋನಮಿ ಪ್ರಕಾರ ಬಹಳ ವಿಷಯಗಳನ್ನು ನಾವು ಪರಿಶೀಲಿಸಬೇಕಾಗತ್ತೆ. ಆದರೆ ಈ ಸಹಜವಾಗಿ ನಡೆಯುವಂತಹ ಪುರುಷ ತತ್ವ ಮತ್ತು ಸ್ತ್ರೀ ತತ್ವದ ಆಕರ್ಷಣೆಯ ವಿಷಯ ಇಲ್ಲಿ ಆಕರ್ಷಣೆ ಆಗದೇ ಇರೋಕ್ಕೆ ಜಗತ್ತಿನಲ್ಲಿ ಸಾಧ್ಯವಿಲ್ಲ. ಯಾಕೆಂದರೆ ಇದು ಸಹಜ. ಇಲ್ಲಿ ಆಕರ್ಷಣೆ ಆಗ್ತಾ ಇಲ್ಲ ಅಂದರೆ ಅವರಲ್ಲೇನೋ ಕೊರತೆ ಇದೆ ಅನ್ನೋದು ಇಲ್ಲಿ ಅರ್ಥ. ಆ ಪುರುಷ ಅಥವಾ ಸ್ತ್ರೀ ಯಾರು ಇಲ್ಲಿ ಪ್ರಕೃತಿ ಮತ್ತು ಪುರುಷ ಪರಸ್ಪರ ಆಕರ್ಷಣೆ ಆಗೋದಿಲ್ಲ ಅಂದರೆ ಅವರಲ್ಲೇನೋ ಕೊರತೆ ಇದೆ ಅನ್ನೋದನ್ನೇ ಇಲ್ಲಿ ಪ್ರಕೃತಿಯಿಂದ ನಾವು ತಿಳಿಬೇಕಾಗತ್ತೆ. ಅಂದರೆ ಹಾಗಾದರೆ ನೀವು ಕೇಳ್ಬೋದು, ಯೋಗಿಗಳು ಇವರೆಲ್ಲರ ವಿಷಯವನ್ನು ನೀವು ಇಲ್ಲಿ ಕೇಳ್ಬೋದು. ಆದರೆ ಇಂಥದ್ದೇ ಒಂದು ವ್ಯವಸ್ಥೆ ಆಯ್ಕೆ ಮಾಡಿಕೊಳ್ಳುವುದು ಅವರವರ ಆತ್ಮವೇ ಆಗಿರುತ್ತೆ. ನಾನು ಸನ್ಯಾಸಿ ಆಗಬೇಕಾ, ನಾನು ಸಂಸಾರಿ ಆಗಬೇಕಾ, ಇದೆಲ್ಲದರ ಆಯ್ಕೆಯು ಅದರದ್ದೇ ಆಗುತ್ತೆ. ಅಂದರೆ ಇಚ್ಛಾಶಕ್ತಿಯ ಕೊರತೆ ಇಲ್ಲಿ ಇದ್ದಾಗ ಅವರ ಇಚ್ಛಾಶಕ್ತಿ ಎಲ್ಲಿದೆ ಅಲ್ಲಿ ಅವರು ಆಯ್ಕೆ ಮಾಡಿಕೊಳ್ತಾರೆ ಜೀವನವನ್ನು. ಹಾಗಾಗಿ ಇಂಥದ್ದು ನಡೆಯುತ್ತೆ. ಆದರೆ ಸಹಜವಾದುದು ಆಕರ್ಷಣೆ ಪ್ರಕೃತಿ ಮತ್ತು ಪುರುಷ ತತ್ವದಲ್ಲಿ ಆಗುತ್ತೆ ಅನ್ನೋದನ್ನು ನಾನಿಲ್ಲಿ ತಿಳಿಸ್ತಾ ಇರುವಂಥದ್ದು. ಈ ಒಂದು ಸಹಜ ಆದಂತಹ ಈ ಪ್ರಕೃತಿಯ ವಿಷಯದಲ್ಲಿ ವಿವಾಹ ಜೀವನಕ್ಕೆ ಒಳಪಟ್ಟಂತಹ ದಂಪತಿಗಳಲ್ಲಿ ವಂಶಾವಳಿಯನ್ನು ಬೆಳೆಸುವುದಕ್ಕೆ, ವಂಶವನ್ನು ಅಭಿವೃದ್ಧಿಪಡಿಸುವುದಕ್ಕೆ ಏನಾದರೂ ಕೊರತೆಗಳು ಇದ್ದು ಸಂತಾನ ಆಗ್ತಾ ಇಲ್ಲ ಅನ್ನುವಾಗ ಅವರು ವೈದ್ಯಕೀಯ ಶಾಸ್ತ್ರದ ಪ್ರಕಾರವಾಗಿ ಐವಿಎಫ್ ಮಕ್ಕಳನ್ನು ಮಾಡಿಕೊಳ್ಳುವಂಥ ಒಂದು ವಿಧಾನ ಇದೆ. ಇದರ ಒಂದು ಪ್ರಕಾರವಾಗಿ ಅಲ್ಲಿ ಕೆಲವು ಸಹಜವಾದುದರ ಕೊರತೆ ಆಗುತ್ತೆ, ಈ ಕ್ರಿಯೆಗೂ ಆಗುತ್ತೆ. ಆದರೆ ತನ್ನದೇ ಆದ ವಂಶಾವಳಿಯನ್ನು ಬೆಳೆಸುವುದು ಅಲ್ಲೇ ಆಗಿರುತ್ತೆ. ಅಂದರೆ ಸ್ತ್ರೀ ಗರ್ಭಕ್ಕೆ ಇಲ್ಲಿ ಪುರುಷನ ವೀರ್ಯವನ್ನು ನೀಡಿ ತನ್ನದೇ ಆದಂತಹ ವಂಶಾಭಿವೃದ್ಧಿಗೆ ಇಲ್ಲಿ ಕೆಲವು ವಿಷಯಗಳನ್ನು ಸೇರಿಸ್ಬೋದು, ಕೆಲವು ವಿಷಯಗಳು ಸಹಜವಲ್ಲದೆ ಇರ್ಬೋದು. ಆದರೆ ಕೆಲವು ವಿಷಯಗಳು ಅವರ ವಂಶದ್ದೇ ಆಗಿರುತ್ತೆ. ಈ ಒಂದು ಕ್ರಿಯೆಯಲ್ಲೂ ಬಹಳಷ್ಟು ಸಹಜವಾದದರ ಕೊರತೆ ಇದೆ ಅನ್ನುವುದೇ ಇಲ್ಲಿ ನಮಗೆ ಅರ್ಥ ಆಗುತ್ತೆ. ಆದರೂ ಇದಲ್ಲದೆ ಇವತ್ತಿನ ಕಾಲದಲ್ಲಿಯೂ ಅಂದರೆ ಪುರುಷನಿಲ್ಲದೆ ಗರ್ಭವನ್ನು ಧರಿಸುತ್ತಿರುವುದನ್ನು ಇಲ್ಲಿ ನಿಮ್ಮ ಒಂದು ದ್ವಂದ್ವ ಮತ್ತು ಚರ್ಚೆಗೆ ಇರುವಂತಹ ವಿಷಯ.
ಇಂಥದ್ದೇ ಜೀವನವನ್ನು ಮಾಡಬೇಕು, ನಾನು ಹೀಗೆಯೇ ಗರ್ಭ ಧರಿಸಬೇಕು, ಹೀಗೆಯೇ ಮಕ್ಕಳಿಗೆ ನಾನು ತಾಯಿ ಆಗಬೇಕು ಅನ್ನುವಂತಹ ಜೀವನವನ್ನು ಅವರು ಪಡೆದುಕೊಂಡು ಬಂದಿರ್ತಾರೆ. ಅಂದರೆ ಕರ್ಮ ಸಿದ್ಧಾಂತವನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಒಬ್ಬರು ಜನಿಸ್ತಾರೆ ಅಂದರೆ ನೀವಿವತ್ತು ಇಂಥ ಜೀವನ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಹಿಂದಿನ ಜನ್ಮದಿಂದ ಇರುವಂತಹ ಸಂಬಂಧವನ್ನು ಅಥವಾ ಅದರ ಪೆಂಡಿಂಗ್ ವರ್ಕನ್ನು ನೀವಿಲ್ಲಿ ಅಂದರೆ ಕರ್ಮವನ್ನು ಜೀವನವನ್ನು ಮಾಡಲಿಕ್ಕೆ ಬರ್ತೀರ. ಅದರಂತೆ ಇಲ್ಲಿ ಅವರು ಈ ಜೀವನವನ್ನು ಆಯ್ಕೆ ಮಾಡಿಕೊಂಡಿರ್ತಾರೆ. ಮತ್ತು ಇಲ್ಲಿ ಮಾನವನ ಹುಟ್ಟಿನಲ್ಲಿಯೂ ಒಂದು ದೇಹವನ್ನು ಸೇರುವ ಆತ್ಮ ಇಂಥದ್ದೇ ತಂದೆ ತಾಯಿಯನ್ನು ಆಯ್ಕೆ ಮಾಡಿಕೊಳ್ಬೇಕು ಅನ್ನುವಂತಹ ಆಯ್ಕೆಯಿಂದಲೇ ಬರುತ್ತೆ. ಹಾಗಾಗಿ ಆ ಒಂದು ವಿಧಾನದಲ್ಲಿಯೂ ಇಲ್ಲಿ ಪುರುಷನಿಲ್ಲದೆ ಸ್ತ್ರೀ ವಿವಾಹಕ್ಕೆ ಒಳಗಾಗದೆ ಗರ್ಭ ಧರಿಸುವಂತಹ ಈ ವಿಧಾನದಲ್ಲಿಯೂ ಅಂಥದ್ದೇ ಗರ್ಭ ಬೇಕು ಅಂತ ಆಯ್ಕೆ ಮಾಡಿಕೊಂಡು ಇಲ್ಲಿ ಆತ್ಮ ಚೈತನ್ಯವು ಇಲ್ಲಿ ಜನನ ಆಗುತ್ತೆ. ಅಂದರೆ ಇಲ್ಲಿ ಇದಕ್ಕೆ ಇದು ಭಗವಂತನಿಗೆ ತಿಳಿದು ಮತ್ತು ಇವರ ಒಂದು ಏನು ಈ ಎನರ್ಜಿ ಒಳಗೆಯೇ ಇದು ಆಗ್ತಾ ಇದೆ ಅನ್ನೋದನ್ನು ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಅಂದರೆ ಇದೆಲ್ಲವೂ ಸೃಷ್ಟಿನಲ್ಲಿ ಭಗವಂತನ ಇಚ್ಛೆಯಿಂದಲೇ ಆಗ್ತಾ ಇದೆ. ಆದರೆ ಮನುಷ್ಯ ಯಾವ್ಯಾವ ಮಾರ್ಗದಲ್ಲಿ ಅವರವರ ಜೀವನವನ್ನು ಆಯ್ಕೆ ಮಾಡಿಕೊಳ್ತಾರೆ ಅನ್ನೋದು ಮುಖ್ಯವೇ. ಆದರೆ ಈ ರೀತಿ ಆಯ್ಕೆ ಮಾಡಿಕೊಳ್ತಾ ಇದ್ದಾರೆ ಅಂದಾಗ ಅಲ್ಲೇನು ಭಗವಂತ ಅವರಿಗೆ ವಿರೋಧಿಸೋದಿಲ್ಲ. ಬದಲಾಗಿ ಅವರಿಗೂ ಬುದ್ಧಿ, ಅವರ ಒಂದು ಕಾನ್ಸಿಯಸ್ ಇದೆಲ್ಲವನ್ನು ನೀಡಿದ್ದಾರೆ. ಪ್ರಕೃತಿ ಅವರಿಗೆಲ್ಲವನ್ನು ನೀಡಿದೆ, ಅದರ ಪ್ರಕಾರವಾಗಿ ಅವರು ಆಯ್ಕೆ ಮಾಡಿಕೊಳ್ತಾರೆ. ಮತ್ತು ಇದರ ಈ ಒಂದು ಜನ್ಮದಿಂದ ಆದಂತಹ ವಿಷಯಗಳೇನಿದೆ ಅದರ ಸಂಬಂಧಪಟ್ಟಂತಹ ಫಲವನ್ನು ನೆಕ್ಸ್ಟ್ ಬರ್ತ್ಗೆ ಅವರು ಕ್ಯಾರಿ ಮಾಡ್ತಾರೆ. ಹಾಗಾಗಿ ಈ ಒಂದು ವಿಷಯದಲ್ಲಿಯೂ ಸಹಜತೆ ಅನ್ನೋದು ಬಹಳ ಕೊರತೆ ಆಗುತ್ತೆ. ಆದರೆ ಹೇಗೆ ಕೊರತೆ ಆಗುತ್ತೆ ಅನ್ನೋದು ನೀವು ತಿಳಿಬೇಕು. ಮನುಷ್ಯನ ದೇಹಕ್ಕೆ ಎಷ್ಟು, ಮನುಷ್ಯನ ದೇಹದಲ್ಲಿ ಎಷ್ಟು ಅದ್ಭುತವಾದ ವಿಷಯಗಳಿದೆ ಅಂದರೆ ಪುರುಷನ ದೇಹದಲ್ಲಿ ಈ ಏನಾಗುತ್ತೆ, ಸಹಜವಾದ ಮಿಲನವಾದಂತಹ ಈ ಒಂದು ಕ್ರಿಯೆಯಲ್ಲಿ ಇಬ್ಬರಿಗೂ ಆತ್ಮವಿಶ್ವಾಸ ಇರುತ್ತೆ, ಇಬ್ಬರಿಗೂ ಬಯಕೆ ಇರುತ್ತೆ, ಇಬ್ಬರಿಗೂ ಸೆನ್ಸ್ ಇರುತ್ತೆ, ಇಬ್ಬರಿಗೂ ಬುದ್ಧಿ ಇರುತ್ತೆ, ಇಬ್ಬರಿಗೂ ಮನಸ್ಸು ಇರುತ್ತೆ ಮತ್ತು ಇಬ್ಬರಲ್ಲಿ ಸಂಕಲ್ಪ ಶಕ್ತಿ ಇರುತ್ತೆ. ಇಬ್ಬರಲ್ಲಿ ಇಲ್ಲಿ ಆ ಇಚ್ಛಾಶಕ್ತಿಯಿಂದ ಆ ಕ್ರಿಯೆ ನಡೆಯುತ್ತೆ. ಹಾಗಾಗಿ ಇದೆಲ್ಲವೂ ಸರಿಯಾದಂತಹ ಪ್ರಕೃತಿಯ ಸಹಜತೆಯಿಂದ ನಡೆಯುತ್ತೆ. ಆದರೆ ಈ ಒಂದು ಐವಿಎಫ್ ವಿಧಾನದಲ್ಲಿ ಸ್ತ್ರೀ ಮಾತ್ರ ಇರ್ತಾರೆ. ಇಲ್ಲಿ ಪುರುಷನ ದೇಹದಲ್ಲಿ ಏನಿರುತ್ತೆ, ಆತ್ಮವಿಶ್ವಾಸ ಮತ್ತು ಆತ್ಮ ಚೈತನ್ಯ ಮತ್ತು ಏನು ಈ ಒಂದು ಪ್ರಾಣವಾಯು ಕೆಲಸ ಮತ್ತು ಇಲ್ಲಿ ಆಗಬಹುದಾದಂತಹ ಬುದ್ಧಿ, ಮನಸ್ಸು ಇದ್ಯಾವುದು ಇರೋದಿಲ್ಲ. ಹಾಗಾಗಿ ಸಹಜತೆಯ ಕೊರತೆಯು ಆಗಿಯೇ ಆಗುತ್ತೆ. ಆದರೆ ವಿಜ್ಞಾನ ಯಾವುದನ್ನು ಇಲ್ಲಿ ಗಮನಿಸಬೇಕು ಅಂದರೆ, ಜಗತ್ತಿಗೆ ಇಂಥ ವಿಷಯಗಳನ್ನು ನೀಡುವಾಗ ಜಗತ್ತಿಗೆ ಯಾವ ಶ್ರೇಷ್ಠತೆಯನ್ನು ನೀಡ್ತಾ ಇದ್ದೇವೆ, ಈ ರೀತಿ ಹುಟ್ಟಿದ ಮಕ್ಕಳು ಎಷ್ಟು ಸಾಧನೆ ಮಾಡಿದ್ದಾರೆ, ಎಷ್ಟು ಕಾಲ ಬದುಕಿದ್ದಾರೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಇಂಥ ಒಂದು ವಿಷಯಗಳು ನಮ್ಮ ಮೂಲ ಪುರಾಣ ಗ್ರಂಥಗಳಲ್ಲಿಯೂ ನೀವು ಕೇಳಿರ್ತೀರ, ಕೌರವರ ಜನನ ಆದದ್ದು ಹೇಗೆ, ಆದರೆ ಆ ಕೌರವರ ಬುದ್ಧಿ ಹೇಗಿತ್ತು, ಕೌರವರ ಕಾಲ ಎಷ್ಟು ಇತ್ತು, ಕೌರವರ ಸಾಧನೆ ಏನು, ಹೀಗೆ ಅನೇಕ ವಿಷಯಗಳು ನಮ್ಮ ಗ್ರಂಥ ಪುರಾಣಗಳಲ್ಲೇ ನಿಮಗೆ ಸಿಗುತ್ತೆ. ಈ ಒಂದು ಪ್ರಕಾರವಾಗಿ ಅರ್ಥ ಮಾಡಿಕೊಳ್ಬೇಕು. ಶ್ರೇಷ್ಠ ಸಾಧನೆಯನ್ನು ಮಾಡಿದವರ ಹುಟ್ಟು ಹೇಗಾಯಿತು, ಜಗತ್ತಿನಲ್ಲಿ ಅನೇಕರು ಸಾಧನೆ ಮಾಡಿದ್ದಾರೆ, ಅವರೆಲ್ಲರ ಹುಟ್ಟು ಹೇಗಾಯಿತು ಅನ್ನೋದು ತಿಳಿಬೇಕು. ಅಂದರೆ ಯಾಕಿದನ್ನು ಹೇಳ್ತಾ ಇದ್ದೇನೆ ಅಂದರೆ, ಈ ಒಂದು ಭೂಮಿಗೆ ಶ್ರೇಷ್ಠ ಸಂತಾನವೇ ಆಗಬೇಕು ಅನ್ನೋದು ನನ್ನ ಒಂದು ಇಚ್ಛೆ ಮತ್ತು ನನ್ನ ಒಂದು ಅಭಿಪ್ರಾಯ. ಯಾಕೆ ಅಂದರೆ ಭಾರತ ದೇಶವು ಅಥವಾ ಜಗತ್ತು ಇಲ್ಲಿ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಕಾರ್ಯಗಳು ನಡೆಯುವುದಕ್ಕೆ, ಅಭಿವೃದ್ಧಿ ಹೊಂದುವುದಕ್ಕೆ ಶ್ರೇಷ್ಠ ಸಂತಾನದ, ಶ್ರೇಷ್ಠ ನಾಯಕರ, ಶ್ರೇಷ್ಠ ಯೋಗಿಗಳ, ಶ್ರೇಷ್ಠ ಮಾನವರ ಅಗತ್ಯ ಇದೆ. ಈ ಕಾಲದಲ್ಲಿ ಹೆಚ್ಚು ಅಗತ್ಯ ಇದೆ. ಹಾಗಾಗಿ ಪ್ರಜ್ಞಾವಂತಹ ತಂದೆ ತಾಯಿಗಳು, ಪ್ರಜ್ಞಾವಂತ ಪೋಷಕರು ಶ್ರೇಷ್ಠ ಸಂತಾನವನ್ನೇ ಜಗತ್ತಿಗೆ ನೀಡಬೇಕು. ಆದರೆ ಈಗಿನ ಒಂದು ಕಾಲದಲ್ಲಿ ಬಹುತೇಕ ಇಂಥ ವಿಷಯಗಳಲ್ಲಿ ಶ್ರೇಷ್ಠತೆ ಅನ್ನೋದು ಹೋಗಿ ಬಹಳ ವಿಷಯಗಳಲ್ಲಿ ನಾವು ತಿಳಿಯಲು ಸಾಧ್ಯವಾಗದಷ್ಟು ಒಂದು ಡೆವಲಪ್ಮೆಂಟ್ಗಳನ್ನು ನಾವು ಇಂದಿನ ಒಂದು ಮಕ್ಕಳಲ್ಲಿ ನಾವು ನೋಡಬಹುದು. ಹಾಗಾಗಿ ಮೂಲ ವಿಷಯಗಳನ್ನು ಬಿಡಬಾರ್ದು. ಹೇಗೆ ಅಂದರೆ, ಒಂದು ಮರವನ್ನು ತೆಗೆದುಕೊಂಡಾಗ ಮರ ತುಂಬ ಕಾಲದವರೆಗೆ ಅದು ವೃಕ್ಷವಾಗಿ ಇರುತ್ತೆ. ಆದರೆ ಆ ಮಹಾವೃಕ್ಷವು ಆ ವರ್ಷ ವರ್ಷವೂ ಅದು ಎಲೆಗಳೆಲ್ಲ ಉದುರಿ ಹೋಗುತ್ತೆ. ಎಲೆಗಳು ಉದುರಿದ್ರೂ ಹೊಸದಾಗಿ ಮತ್ತೆ ಚಿಗುರುತ್ತೆ, ಆದರೆ ಬೇರು ಮಾತ್ರ ಹಾಗೆ ಇರುತ್ತೆ. ಹಾಗಾಗಿ ಇಲ್ಲಿ ಬೇರು ಅನ್ನೋದು ಮೂಲ ತತ್ವಗಳು. ಇಲ್ಲಿ ಏನೇ ನವೀನವಾಗಿ ನಡೆದರೂ ಮೂಲ ವಿಷಯಗಳನ್ನು ಯಾರೂ ಮರೆಯಬಾರದು, ಆ ವಿಷಯಗಳನ್ನು ತಳ್ಳಿ ಹಾಕುವಂತಿಲ್ಲ. ಹೀಗೆ ಈ ವಿಷಯಗಳನ್ನು ಅರ್ಥ ಮಾಡಿಕೊಂಡು ಇದು ಈ ಒಂದು ಸಂತಾನೋತ್ಪತ್ತಿ ಜೀವೋತ್ಪತ್ತಿಗೆ ಮುಖ್ಯವಾಗಿ ಆತ್ಮಚೈತನ್ಯ, ದೇಹ, ಆತ್ಮವಿಶ್ವಾಸ, ಪ್ರಜ್ಞೆ, ಬುದ್ಧಿ, ಮನಸ್ಸು, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ ಎಲ್ಲವೂ ಇಲ್ಲಿ ಕಾರಣವಾಗುತ್ತೆ. ಈ ಪ್ರಕೃತಿ ಪುರುಷ ಈ ತತ್ವಗಳಲ್ಲಿ ಸಹಜ ಕ್ರಿಯೆಯೂ ಆಗಿದೆ. ಹಾಗೆ ಈ ಒಂದು ಮಾರ್ಗದಲ್ಲಿ ಸಂತಾನವನ್ನು ಪಡಿಬೇಕು. ಇಲ್ಲಿ ಸಂಕಲ್ಪ ಶಕ್ತಿ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅನೇಕ ದಂಪತಿಗಳು ಸಂತಾನ ಆಗುವ ಮೊದಲು ಜ್ಯೋತಿಷಿಗಳ ಬಳಿ ಬರ್ತಾರೆ, ಹಿರಿಯರ ಆಶೀರ್ವಾದಕ್ಕೆ ಹೋಗ್ತಾರೆ, ಹಾಗೆ ಮನೆ ದೇವರ ಒಂದು ದರ್ಶನಕ್ಕೆ ಹೋಗ್ತಾರೆ. ಇದು ನಮ್ಮ ಭಾರತೀಯ ಅನೇಕ ಕುಟುಂಬಗಳಲ್ಲಿ ಇದೆ. ಜ್ಯೋತಿಷಿಗಳು ಅವರಿಗೆ ಒಳ್ಳೆಯ ವ್ರತ ಆಚರಣೆಗಳು, ಒಳ್ಳೆಯ ಸಂಸ್ಕಾರಗಳಲ್ಲಿ ಇರುವಂಥ ವಿಷಯಗಳನ್ನು ತಿಳಿಸ್ತಾರೆ. ಅದರಿಂದ ಏನಾಗುತ್ತೆ, ದಂಪತಿಗಳಲ್ಲಿ ಬಲವಾದ ಸಂಕಲ್ಪ ಶಕ್ತಿ ಡಿವೈನ್ಗೆ ಸ್ಟ್ರಾಂಗ್ ಮೆಸೇಜನ್ನು ಕೊಡ್ತಾ ಇರ್ತಾರೆ. ಅಂದರೆ ಪ್ರಕೃತಿಗೆ ಆ ವಿಧಿ ಅನ್ನೋದು ನೋಡಿ, ಎಲ್ಲದರಲ್ಲಿಯೂ ವಿಧಿ ಅನ್ನೋದು ಇರುತ್ತೆ. ಹೇಗಾಗಬೇಕು ಏನಾಗಬೇಕು ಅನ್ನುವುದಿದ್ದರೂ ಅದರ ಒಳಗಡೆ ಭಗವಂತ ಭಕ್ತರನ್ನು ರಕ್ಷಿಸ್ತಾರೆ. ಯಾವ ದೇವರೇ ಆಗ್ಬೋದು, ನೀವು ಯಾವ ಯಾವ ದೇವರನ್ನು ನೀವು ನಂಬುತ್ತೀರಾ, ಆ ಎನರ್ಜಿ ಫಾರ್ಮ್ ಏನಿದೆ ಅದನ್ನು ನೀವು ಸರಿಯಾಗಿ ಹಿಡಿದದ್ದೇ ಆದರೆ ಆ ಶಕ್ತಿಯೇ ನಿಮ್ಮನ್ನು ರಕ್ಷಿಸುತ್ತೆ. ವಿಧಿ ಏನೇ ಇರಲಿ, ನಿಮಗೆ ಸಂತಾನ ಹೇಗಾಗಬೇಕು ಅನ್ನುವುದಿದ್ದರೂ ಅದರ ಒಳಗಡೆ ನಿಮ್ಮನ್ನು ಒಳ್ಳೆಯ ಜೀವನವನ್ನು ನಿರ್ಮಾಣ ಮಾಡುವುದು, ರಕ್ಷಿಸುವುದು ಭಗವಂತ ಮಾಡ್ತಾರೆ. ಹಾಗಾಗಿ ಈ ಒಂದು ಮಾರ್ಗದಲ್ಲಿ ನೀವು ನಿಮ್ಮ ನಿಮ್ಮ ಭಕ್ತಿಯನ್ನು ಇಲ್ಲಿ ವಿಶ್ವಶಕ್ತಿಯೊಂದಿಗೆ ನೀವು ಸೇರಿಸಬೇಕು, ನಿತ್ಯ ಪ್ರಾರ್ಥನೆಯನ್ನು ಮಾಡಬೇಕು. ಇಲ್ಲಿ ಮನುಷ್ಯರು ಏನಂದರೆ ಸಂತಾನ ಆಗಿಲ್ಲ ಅಂದ ತಕ್ಷಣ ನಿಮ್ಮ ಜೀವನವನ್ನು ನಿರಾಶೆಯಿಂದ ದುಃಖಕ್ಕೆ ಇಲ್ಲಿ ತೆಗೆದುಕೊಂಡು ಹೋಗುವಂಥದ್ದಲ್ಲ. ಬದಲಾಗಿ ಅನೇಕ ವಿಷಯಗಳಿದೆ, ಸಾಮಾಜಿಕವಾಗಿ ಮಾಡಬಹುದಾದಂತಹ ಕೆಲಸ ಕಾರ್ಯಗಳಿದೆ. ಹಾಗೆ ಇಲ್ಲಿ ಹಿಂದೆಯಿಂದಲೂ ಯೋಗಿಗಳನ್ನು ನೀವು ನೋಡ್ಬೋದು. ದೇವತಾ ಕನೆಕ್ಷನ್ ಅಂದರೆ ದೇವತೆಗಳನ್ನೇ ಇಲ್ಲಿ ಭಕ್ತಿಯಿಂದಲೇ ಇಲ್ಲಿ ಮಕ್ಕಳಂತೆ ಮಗುವಂತೆ ಆ ಭಕ್ತಿಯ ಸೇವೆಯನ್ನು ಮಾಡುತ್ತಾ ಮಾಡುತ್ತಾ ದೇವರಿಗೆ ಜೀವನವನ್ನು ಮಾಡಿದ್ದಾರೆ. ಅಂದರೆ ನೀವು ಕೃಷ್ಣ ಭಕ್ತರನ್ನು ನೋಡ್ಬೋದು, ಕೃಷ್ಣನನ್ನೇ ಅವರು ಆ ಕೃಷ್ಣ ಕಾನ್ಸಿಯಸ್ಗೆ ಅವರು ಕನೆಕ್ಟ್ ಆಗಿಬಿಟ್ಟಿರ್ತಾರೆ. ಹಾಗಾಗಿ ಅಂಥವರಿಗೆ ಇಲ್ಲಿ ಸಂತಾನ ಬೇಕು ಅಂತ ಆಗದೇ ಇದ್ದಾಗ ಬೇಕೇ ಬೇಕು ಅನ್ನುವಂಥ ಇಂಥ ಮಾರ್ಗವೆಲ್ಲ ಅವ್ರು ಹಿಡಿಯೋದಿಲ್ಲ. ಯಾಕೆಂದರೆ ಇಲ್ಲಿ ಈ ಒಂದು ಡಿವೈನ್ ರಿಯಾಲಿಟಿನ ಅವರು ತಿಳಿದು ಬಿಟ್ಟಿರ್ತಾರೆ. ಹಾಗಾಗಿ ಈ ವಿಷಯಗಳನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಜಗತ್ತಿಗೆ ಶ್ರೇಷ್ಠವಾದಂತಹ ಸಂತಾನವನ್ನು ನೀಡುವಂತಹ ಪ್ರಯತ್ನ ಎಲ್ಲರಲ್ಲೂ ಇರಬೇಕು. ಬುದ್ಧಿವಿಕಾರ, ಅಲ್ಪಾಯು ಮಕ್ಕಳ ಜನನ ಆಗಬಾರ್ದು. ಮೊದಲೇ ಈಗಿನ ಕಾಲದಲ್ಲಿ ಎಲ್ಲರ ಆಯುಷ್ಯು ಕಡಿಮೆ ಆಗ್ತಾ ಇದೆ. ಆದರೆ ಆತ್ಮವಿಶ್ವಾಸದಿಂದ ಇರುವಂತಹ ಕೆಲಸ ಕಾರ್ಯಗಳನ್ನು ಮಾತ್ರ ಮಾಡಿ, ಕದ್ದು ಮುಚ್ಚಿ ರಹಸ್ಯವಾಗಿ ಗುಪ್ತ ಗುಪ್ತವಾಗಿ ಅನ್ಯಾಯ ಅಧರ್ಮದಿಂದ ಕಾನೂನಿಗೆ ಒಳಪಡದಂತಹ ವಿಷಯಗಳ ಮಾರ್ಗದಿಂದ ನೀವು ನಿಮ್ಮ ಜೀವನವನ್ನು ಮತ್ತು ನಿಮ್ಮಲ್ಲಿ ಉತ್ಪತ್ತಿಯಾಗುವ ವಿಷಯಗಳಿಗೆ ಮಾಡಬಾರ್ದು. ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ಹಿರಿಯರು ಯಾವ ಮಾರ್ಗವನ್ನು ಸೂಚಿಸಿದ್ದಾರೆ ಆ ಒಳ್ಳೆಯ ಮಾರ್ಗ ಏನಿದೆ ಅವುಗಳನ್ನು ಪ್ರಜ್ಞೆಯಿಂದ ಆಯ್ಕೆ ಮಾಡಿಕೊಂಡು ನಿಮ್ಮ ಜೀವನವನ್ನು ನಿರ್ಮಾಣ ಮಾಡಿಕೊಳ್ಳಿ. ಪ್ರತಿ ಒಬ್ಬ ವ್ಯಕ್ತಿಗೂ ಅವರವರ ಜೀವನದ ಆಯ್ಕೆ ನಿಮ್ಮ ಪ್ರಜ್ಞೆಗೆ ಬಿಟ್ಟಂತಹ ವಿಷಯ ಆಗಿರುತ್ತೆ. ಆದರೆ ಪ್ರಾರ್ಥನೆ ಅನ್ನೋದು ನಾನು ದೇವರಲ್ಲಿ, ಶಿವನಾರಾಯಣರಲ್ಲಿ, ಪ್ರಕೃತಿಯಲ್ಲಿ ಮಾಡೋದೇನೆಂದರೆ, ಇಂದಿನ ಪ್ರತಿಯೊಬ್ಬ ಮಾನವರಲ್ಲಿಯೂ ಸರಿಯಾದಂತಹ ಪ್ರಜ್ಞೆ, ಕಾನ್ಸಿಯಸ್ ಅನ್ನೋದು ವರ್ಕ್ ಆಗಬೇಕು, ಸರಿಯಾದ ಆಯ್ಕೆ ಆಗಬೇಕು ಅನ್ನೋದನ್ನು ನಾನಿಲ್ಲಿ ಪ್ರಾರ್ಥನೆ ಮಾಡುತ್ತಾ ಪ್ರತಿಯೊಬ್ಬರಿಗೂ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.